Hello
Hello
hello Harish Poojary ಅವರಾ?
ಹಾಂ.
ಉಡುಪಿ ರೂಪಾ ಮೇಡಮ್ ಅವರಿಗೆ ಏನಾದ್ರು ಫೋನ್ ಮಾಡಿದ ಸೌಜನ್ಯ ಹೋರಾಟಗಾರರಿಗೆ ಏನಾದ್ರು ನಿನ್ನೆ ಹನ್ನೆರಡು ಇಪ್ಪತ್ತೆರಡಕ್ಕೆ?
ಎಲ್ಲ ನಾನು ಫೋನ್ ಮಾಡಿದ್ದೀನಿ, ಮತ್ತೆ ಅಲ್ಲಿ ಕ- ಮಾತಾಡಿ ಬಿಟ್ಟಿದ್ದೇನೆ. ಹುಡುಗಿ ಹೆಣ್ಣು.
ಅಲ್ಲ, ಮಾತಾಡಿ ಮಾತಾಡಿ ಬಿಡುವುದಲ್ಲ, ನೀವೇನೋ ಹೇಳಿದ್ರಂತಲ್ಲ, ಇನ್ನೂ ಇದ್ದಾರೆ ಸೌಜನ್ಯ ಅದು ಏನು ಸ ನಮ್ಮ ತಿಮ್ಮರೋಡಿಯನ್ನ ಹೋರಾಟಗಾರರಾಗಿದ್ದಾರಲ್ಲ, ಅವರ ಮಾವಂದರೆಲ್ಲ ಸತ್ತೋಗಿದ್ದಾರೆ, ಅದೆಲ್ಲ ಸಾಯಿಸಿರೋದು, ನೀವೇನಕ್ಕೆ ಅವರಿಗೋಸ್ಕರ ಸೇರಿರೋದು, ಅವ್ರ ದುಡ್ಡಿಗೋಸ್ಕರ ಮಾಡಿರೋದು ಅಂತಾನೆ ಹೇಳಿದ್ರಂತ, ಹೌದಾ?
ಇಲ್ಲಪ್ಪ, ಹಾಗೆಲ್ಲ ಇಲ್ಲ.
ಹಾಂ, ಸತ್ಯ ಹೇಳಿ, ರೆಕಾರ್ಡ್ ಇದೆ, ರೆಕಾರ್ಡ್ ಬಂತು ನನಗೆ.
ಹಾಂ, ಅಲ್ಲ, ಇಲ್ಲ ಇಲ್ಲ, ಹಾಗೆಲ್ಲ ಇಲ್ಲ.
ಸರಿಯಾಗಿ ಹೇಳಿ ಸ್ವಾಮಿ, ರೆಕಾರ್ಡ್ ಇದ್ದದಕ್ಕೆ ನಾನು ಮಾತಾಡೋದು, ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ. ಸತ್ಯ ಹೇಳಿ, ಹೌದಾ ಅಲ್ವಾ? ಮಾತಾಡಿದಾರಾ?
ನಾನು ಅದೇ ಅದು
ಬೆದರಿಕೆ ಹಾಕಿ ಹೆಣ್ಣು ಮಕ್ಕಳಿಗೆ ಬೆದರಿಕೆ ಹಾಕಿದಾರ? ಗ್ರೂಪಲ್ಲಿರೋ ನಂಬರ್ ತೆಗೆದು ಹೆಣ್ಣು ಮಕ್ಕಳಿಗೆ ಬೆದರಿಕೆ ಹಾಕಿದ್ದೀರಾ?
ಹೆಣ್ಮಕ್ಳು ಯಾರಿಗೆ ಮಾತಾಡಿದೆ?
ಏನಿದು ಹೆಣ್ಣು ಮಕ್ಕಳಿಗೆ, ರೂಪಾ ಮೇಡಮ್ ಅವರಿಗೆ, ಉಡುಪಿ ರೂಪಾ ಮೇಡಮ್ ಅವರಿಗೆ ಮಾತಾಡಿದ್ರೆ ಇಲ್ವಾ?
ಇಲ್ಲ ಇಲ್ಲ, ನಾನು ಆ, ಇಲ್ಲ, ಅವ್ರ ಹತ್ರ ಮಾತಾಡಿಲ್ಲ ನಾನು.
ನೋಡಿ, ಒಂದು ವಿಷಯ ಹೇಳ್ತೇನೆ ನೀವು ಸ್ವಾಮಿ, ಸೌಜನ್ಯ ಹೋರಾಟ ವಿಷಯದಲ್ಲಿ ಧಮಕಿ ಹಾಕ್ಲಿಕ್ಕೆ ಬರಬೇಡಿ.
ಹಾಂ,
ಎಷ್ಟು ಕೊಲೆ ಆಗಿದೆ ಗೊತ್ತಾ ನಿಮಗೆ?
ನಾನು ಯಾಕೆ ಮಾಡ್ತೇನೆ?
ಧರ್ಮಸ್ಥಳದಲ್ಲಿ ಎಷ್ಟು ಕೊಲೆ ಆಗಿದೆ ನಿಮಗೇನೋ ಗೊತ್ತಾ ನಿಮಗೆ? ಏನೋ ಕತೆ ಚರಿತ್ರೆ ಗೊತ್ತಾ ನಿಮಗೆ?
ನಮ್
ನಿಮಗೇನೋ ಧರ್ಮಸ್ಥಳ ಏನೋ ಕೊಟ್ಟರೆ ಈಸ್ಕೊಂಡು ಸುಮ್ಮನೆ ರೀ.
ನಮಗೆ ಏನು ಗೊತ್ತು?
ಬೆಂಕಿ ಒಟ್ಟಿ ನೀವು ಆಟ ಆಡ್ಲಿಕ್ಕೆ ಬರಬೇಡಿ. ಬೆಂಕಿಯಲ್ಲಿ ಆಟ ಆಡಿದ್ರೆ ಸುಟ್ಟೋಗ್ತೀರ ನೀವು, ಭಸ್ಮನೂ ಸಿಗಲ್ಲ. ಹೆಣ್ಮಕ್ಳಿಗೆ ಫೋನ್ ಮಾಡ್ತೀರಾ ಹೋರಾಟ ಹೋರಾಟಗಾರರಿಗೆ?
ನಾವು
ಏನು ತಿಳಿಸ್ತೀರ ನೀವು? ಇನ್ನೊಂದು ಸಾರಿ ನಮ್ಮ ಹೋರಾಟಗಾರರಿಗೆ ಯಾರಿಗಾದ್ರೂ ನೀವು ಒಂದು ಕರೆ ಕರೆ ಮಾಡಿ ಬೆದರಿಕೆ ಹಾಕಿದರೆ ಆವಾಗ ಗೊತ್ತಾದ ಏನೋ ಕಾನೂನು ಚೌಕಲ್ಲಿ ಏನು ಮಾಡ್ಬೇಕು ಅದನ್ನ ಮಾಡ್ತೀವಿ ನಾವು.
ನಾವೇ ನಾವೆಲ್ಲಿ ಮಾತಾಡಿದೆ ಮಾರ್ರೆ?
ಏನು ತಮಾಷೆ ತಿಳಿಸ್ತಾರ? ಗ್ರೂಪಲ್ಲೆಲ್ಲ ನಂಬರ್ ತೆಗೆದು ಹೆಣ್ಮಕ್ಳಿಗೆ ಫೋನ್ ಮಾಡ್ತಾ ಇದ್ದೀರಾ? ನಿಮ್ಮ ನಿಮ್ಮ ಯೋಗ್ಯತೆ ಇದೇನಾ? ಇದೇನಾ ನಿಮ್ಮ ಯೋಗ್ಯತೆ? ನಿಮ್ಮ ದೂರವಾಣಿ ಸಂಖ್ಯೆ ತಾನೇ?
ಫೋನ್ ಮಾಡಿ phone ಮಾಡಿದ group ಮಕ್ಕಳು ಅಂತ.
ನಿಮ್ಮ ದೂರವಾಣಿ ಸಂಖ್ಯೆ ತಾನೇ seven seven five zero six double zero nine seven one eight ನಿಮ್ಮ ನಂಬರ್ ತಾನೇ?
ಹಾಂ
ನಿಮ್ಮ ನಿಮ್ಮ number seven seven five zero six double zero nine seven one eight ನಿಮ್ಮ ನಂಬರಾ?
ಹಾಂ.
ನಿಮ್ಮ ದೂರವಾಣಿ ಸಂಖ್ಯೆ ತಾನೇ? ಇದೇ ನಂಬರಿಂದ ಬಂದಿರೋದು ಕರೆ. ಇಂಥ ಕೆಲಸ ಮಾಡಬೇಡಿ. ದಮ್ಮಿದ್ರೆ ಬನ್ನಿ, ನಮ್ಮ ಸ್ಟೇಜಲ್ಲಿ ಬನ್ನಿ.
ಏನಾಯ್ತು ರೀ?
ಯಾರು ರೂಪಾ ಮೇಡಮ್ ಅವರಿಗೆ ಯಾರು ಫೋನ್ ಮಾಡಿರೋದು? ಹರೀಶ್ ಅವರು.
ಅವ್ರು ಯಾಕೆ ಫೋನ್ ಮಾಡ್ತಾರೆ?
ಮೇಡಮ್ ಮಾಡಿದಕ್ಕೆಲ್ಲ ಮೇಡಮ್ ನಂಬರ್ ನಾನು ಹೇಳ್ತಾರೆ, ಇಲ್ಲ ನಾನು ಹೇಳ್ಬೇಕಾ ಮೇಡಮ್ ನಂಬರು? ಹಾಂ, ಯಾರು ಯಾರು ಅಲ್ಲಿ ಯಾರಿಗೆ ಯಾರ್ಯಾರು ಮೊಬೈಲ್ ಕೊಟ್ಟಿದ್ದಾರೆ?
ನಮಗೆ ಕೆಲಸದಲ್ಲಿ ಇಲ್ಲಿ ಟೈಮ್ ಇಲ್ಲ, ಯಾರು ಫೋನ್
ಯಾರು ಮೊಬೈಲ್ ಈಸ್ಕೊಂಡ್ರೆ ನಿಮ್ಮ ಹತ್ರ?
ಯಾರಿಗೆ ಅವ್ರಿಗೆ ಒಂದು ಗಳಿಗೆ ಟೈಮ್ ಇಲ್ಲ, ಅವ್ರು ಯಾವಾಗ ಫೋನ್ ಮಾಡಿದ್ರಿ?
ಅಲ್ಲ ಅಲ್ಲ, ಅದು ಓಕೆ ಒಪ್ಕೊಂಡೆ. ಅಲ್ಲ ಓ ಅಲ್ಲ ಒಪ್ಕೊಂಡೆ ಒಪ್ಕೊಂಡೆ ಅಲ್ಲ ಒಪ್ಕೊಂಡೆ.
ಏನು ಏನು ಹೇಳಿದ್ರು ಫೋನ್ ಮಾಡಿ?
ಇವಾಗ ಯಾರಿಗಾದ್ರೂ ನೀವು ತಾವು ಮೊಬೈಲ್ ನಂಬರ್ ಮೊಬೈಲ್ ಕೊಟ್ಟಿದ್ದೀರಾ ಇಲ್ಲ ಮೊಬೈಲ್ ಯಾರು ಇಸ್ಕೊಂಡ್ರಾ?
ಅರೆ, ನಾವು ಮಾಡೋದಿಲ್ಲ ರೀ. ನಮ್ಗೆ ಯಾಕೆ?
ಹೌದಾ?
ನಮಗೆ ನಮ್ಮ ಕೆಲಸದಲ್ಲಿ ಟೈಮ್ ಇಲ್ಲ, ನಮ್ಗೆ ಯಾಕೆ ಫೋನ್ ಮಾಡಬೇಕು?
ಹಾಂ, ಆಯಿತು.